ನಮಸ್ತೆ ಎಲ್ಲರಿಗೂ. ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರೋ ಅಂತ ಈ ಕೈಮಾ ಸಾರು ಯಾರಿಗಿಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ದೊಡ್ಡೋರ್ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನೋ ಈ ಕೈಮಾ ಸಾರನ್ನ ನಾನಿವತ್ತು ಹೊಸ ಪ್ರಯತ್ನ ಮಾಡಿದ್ದೀನಿ. ಮಟನು ಚಿಕನು ಯಾವುದು ಯೂಸ್ ಮಾಡಿಲ್ಲ. ಸೊ ಕೈಮಾ ಸಾರಂತೂ ರೆಡಿ ಆಯಿತು. ಮುದ್ದೆ ಜೊತೆ, ಚಪಾತಿ, ರೊಟ್ಟಿ ಜೊತೆ, ಇಡ್ಲಿ, ದೋಸೆ ಜೊತೆ ಎಲ್ಲ ನಂಚ್ಕೊಂಡು ತಿಂತಾ ಇದ್ರಂತೂ ಸಖತ್ತಾಗಿರುತ್ತೆ. ಸೊ ಕೈಮಾ ಸಾರು ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಮಾಡೋದು ಕೂಡ ತುಂಬಾ ಈಸಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ. ಸೊ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಮಾಡಿಕೊಂಡು ಟೇಸ್ಟ್ ಮಾಡಿ. ಫಸ್ಟ್ ಇವಾಗ ಮಿಕ್ಸಿ ಜಾರಿಗೆ ನಾಲ್ಕು ಸ್ಪೂನು ಹುರಿಗಡ್ಲೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆನ ಹಾಕಿ ಪೌಡರ್ ಮಾಡಿಕೊಂಡು ಒಂದು ಬಟ್ಲಲ್ಲಿ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಏನಕ್ಕೆ ಅಂತ ನೆಕ್ಸ್ಟ್ ಹೇಳ್ತೀನಿ. ಇದನ್ನು ಫಸ್ಟ್ ಪೌಡರ್ ಮಾಡ್ಕೊಂಡಿದ್ದೀನಿ. ಇವಾಗ ಅದೇ ಮಿಕ್ಸಿ ಜಾರಿಗೆ ನಾನಿವಾಗ ರುಬ್ಕೊಳ್ಳೋಣ. ಖಾರಕ್ಕೆ ಒಂದು ದಪ್ಪ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಬೌಲಷ್ಟು ನಾನು ತೆಂಗಿನಕಾಯಿನ ಹಾಕೊಳ್ತಾ ಇದ್ದೀನಿ. ಸೊ ಇದು ಎಲ್ಲದನ್ನು ಖಾರ ರುಬ್ಕೊಳ್ಳೋದಕ್ಕೆ. ಆಮೇಲೆ ಒಂದು ಇಂಚಷ್ಟು ಚಕ್ಕೆನ ಹಾಕೊಂಡಿದ್ದೀನಿ, ಒಂದು ಐದರಿಂದ ಆರು ಲವಂಗ, ಆಮೇಲೆ ಒಂದು ಹತ್ತು ಕಾಳು ಮೆಣಸನ್ನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಖಾರದ ಪುಡಿ, ನಮ್ಮನೆ ಖಾರ ಜಾಸ್ತಿ ಇರುತ್ತೆ, ಸೊ ಹಾಗಾಗಿ ಒಂದು ಸ್ಪೂನ್ ಹಾಕೊಂಡಿದ್ದೀನಿ. ಎರಡು ಸ್ಪೂನು ಧನಿಯಾ ಪೌಡರು, ಕೊತ್ತಂಬರಿ ಸೊಪ್ಪು, ಇದಷ್ಟನ್ನ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಬೇಕು. ತುಂಬ ತೆಳು ಬೇಡ, ಗಟ್ಟಿ ಇರಲಿ. ರುಬ್ಬಿದ್ದಾದಮೇಲೆ ಒಂದು ಐದು ಸ್ಪೂನಷ್ಟು ಖಾರನ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಇದು ಎತ್ತಿಟ್ಕೊಂಡು ಇನ್ನು ಎರಡು ಟೊಮೆಟೊನ ಕಟ್ ಮಾಡಿ ಮತ್ತೆ ಇನ್ನೊಂದು ಸತಿ ಖಾರನ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನಿಮಗೆಲ್ಲ ಡೌಟ್ ಆಗ್ತಾ ಇರ್ಬೋದು, ಚಿಕನ್ ಮಟನ್ ಯೂಸ್ ಮಾಡ್ದಲೇ ಇವರು ಕೈಮಾ ಉಂಡೆ ಯಾವುದ್ರಲ್ಲಿ ಮಾಡ್ಕೊಳ್ತಾರೆ ಅಂತ. ಸೊ ನಾನಿಲ್ಲಿ ಐದು ಮೊಟ್ಟೆನ ಬೇಯಿಸಿ ಸಿಪ್ಪೆ ತೆಗೆದು ಇವಾಗ ತುರ್ಕೊಳ್ತಾ ಇದ್ದೀನಿ. ನಾವು ಈ ಕ್ಯಾರೆಟ್ ಎಲ್ಲ ತುರಿತೀವಲ್ವ, ಕೊಬ್ಬರಿ ತುರಿತೀವಲ್ವ, ಅದರಲ್ಲಿ ಐದು ಮೊಟ್ಟೆನೂ ಈ ಥರ ತುರ್ಕೊಳ್ತಾ ಇದ್ದೀನಿ ನೋಡಿ ಸಣ್ಣದಾಗಿ. ಸೊ ಇದನ್ನೆಲ್ಲ ತುರಿದು ಪುಡಿ ಮಾಡ್ಕೊಳ್ಬೇಕು. ಕೆಲವರು ಹಂಗೇನೆ ಹಸಿದನ್ನ ಕಲಿಸ್ತಾರೆ, ಅದು ಚೆನ್ನಾಗಿರೋದಿಲ್ಲ. ಸೊ ಈ ಥರ ತುರಿದು ಬೇಯಿಸ್ಕೊಂಡು ತುರಿದು ಮಾಡಿದ್ರೇ ಚೆನ್ನಾಗಿರುತ್ತೆ. ಸೊ ಐದು ಮೊಟ್ಟೆನೂ ತುರ್ಕೊಳ್ತಾ ಇದ್ದೀನಿ. ಈಗ ತೆಗೆದಿಟ್ಟಿದ್ನಲ್ವ ಒಂದು ಐದು ಸ್ಪೂನ್ ಖಾರ, ಅದಕ್ಕೆ ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಾಲ್ಟು, ಆಮೇಲೆ ಸಣ್ಣದಾಗಿ ಈರುಳ್ಳಿನ ತುಂಬ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಹಸಿ ಮೊಟ್ಟೆನ ಹಾಗೆ ಹಾಕ್ಕೊಳ್ತಾ ಇದ್ದೀನಿ, ಇದು ಕಲಸೋದಕ್ಕೆ ಬೈಂಡಿಂಗಿಗೆ. ಆಮೇಲೆ ತುರಿದಿರೋ ಅಂಥ ಐದು ಮೊಟ್ಟೆನೂ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಸ್ವಲ್ಪ ನೀಟಾಗಿ ಕಲಸ್ಕೊಳ್ಳೋಣ. ಸೊ ಈ ಥರ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದೇ ಥರ ನೀಟಾಗಿ ಕಲಸ್ಕೊಳ್ಬೇಕು. ಆಮೇಲೆ ಬೈಂಡಿಂಗಿಗೆ ಅಂತ ನಾವು ಆವಾಗಲೇ ಕಡಲೆ ರುಬ್ಬಿಟ್ಟಿದ್ವಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ನೀಟಾಗಿ ಕಲಸ್ಕೊಳ್ಬೇಕು ಗಟ್ಟಿಯಾಗಿ. ತುಂಬ ಗಟ್ಟಿನೂ ಮಾಡ್ಕೊಳ್ಬೇಡಿ, ತುಂಬ ತೆಳು ಬೇಡ. ಸೊ ಅದಕ್ಕೇ ಖಾರಕ್ಕೆ ಜಾಸ್ತಿ ನೀರು ಹಾಕಿ ರುಬ್ಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೊಳ್ಬೇಕು. ರುಬ್ಕೊಂಡು ಆಮೇಲೆ ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ನಿಮ್ಗೆ ಎಷ್ಟು ಸೈಜ್ ಬೇಕೋ ಉಂಡೆ ಕಟ್ಕೊಂಡು ಒಂದು ಪ್ಲೇಟಲ್ಲಿ ಜೋಡಿಸ್ಕೊಂಡ್ಬಿಡ್ಬೇಕು. ನಾನಿಲ್ಲಿ ಆ ಪ್ಲೇಟಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ ಉಂಡೆನ, ನೋಡ್ಬೋದು. ಈ ಥರ ಸೈಜ್ ಯಾವ ಬೇಕಾದ್ರೂ ಮಾಡ್ಕೊಳ್ಳಿ ನೀವು.
ಇವಾಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಅಗಲವಾದ ಪಾತ್ರೆನ ಇಟ್ಕೊಂಡಿದ್ದೀನಿ. ಕೈಮಾ ಸಾರು ಮಾಡೋಕ್ಕೆ ಸ್ವಲ್ಪ ಅಗಲವಾಗಿರೋದೇ ಬೇಕು. ಎಣ್ಣೆ ಹಾಕಿ ಒಂಚೂರು ಕಸ್ತೂರಿ ಮೆಂತ್ಯನ ಹಾಕ್ಕೊಂಡು ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಾಕೊಂಡು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ರುಬ್ಬಿಟ್ಟಿರೋ ಅಂಥ ಖಾರನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ನೋಡಿ, ಖಾರ ಹಾಕಿದ ಮೇಲೆ ನೀರು ನಿಮ್ಗೆ ಎಷ್ಟು ಬೇಕು ನೋಡಿ ಸಾಂಬಾರಿಗೆ ಹಾಕ್ಕೊಳ್ಳಿ. ಸೊ ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಹರಳುಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದೀಲಿ ಇದು. ನೋಡಿ, ಇವಾಗ ನಾನೊಂದು ಲಿಡ್ನ ಕ್ಲೋಸ್ ಮಾಡಿ ಖಾರ ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನುವಾಗ ಆಮೇಲೆ ನೋಡಿ ಇವಾಗ ಫ್ಲೇಮ್ನ ಕಮ್ಮಿ ಮಾಡ್ಕೊಳ್ಬೇಕು. ಸೊ ಫುಲ್ಲು ಫ್ಲೇಮ್ನ ಕಮ್ಮಿ ಮಾಡಿಕೊಂಡು ಆಮೇಲೆ ನಾವು ಕೈಮಾ ಉಂಡೆಗಳನ್ನ ಹಾಕ್ಕೊಳ್ಬೇಕು. ತುಂಬ ಉರಿ ಕೊಟ್ಟರೆ ಒಂದು ಕೈಮಾ ಉಂಡೆನೂ ಕೈಗೆ ಸಿಗಲ್ಲ, ಎಲ್ಲ ಕಲಸೋಗ್ಬಿಡುತ್ತೆ. ಸೊ ಇವಾಗ ಫ್ಲೇಮೆಲ್ಲ ಕಮ್ಮಿ ಮಾಡಿ ಕುದೀತಾ ಇದೆ. ನಿಧಾನವಾಗಿ ಒಂದೊಂದನ್ನೇ ಸೈಡಿಂದ ಕೈಮಾ ಉಂಡೆನ ಈ ಥರ ನಿಧಾನವಾಗಿ ಬಿಡಬೇಕಾಗತ್ತೆ. ಸೊ ಸೈಡಿಂದ ನಿಧಾನವಾಗಿ ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ಎಂಟರಿಂದ ಸೊ ಒಂದು ಎಂಟರಿಂದ ಒಂಬತ್ತು ನಿಮಿಷದಷ್ಟು, ಹತ್ತು ನಿಮಿಷ ಅಂದ್ಕೊಳ್ಳಿ, ಲೋ ಫ್ಲೇಮಲ್ಲಿ ಈ ಥರ ಬೇಯಿಸ್ಕೊಳ್ಬೇಕಾಗತ್ತೆ. ಹತ್ತು ನಿಮಿಷ ಆಯಿತು. ಲಿಡ್ನ ಓಪನ್ ಮಾಡಿ ನೋಡೋಣ ಕೈಮಾ ಸಾರು ಕತೆ ಏನಾಗಿದೆ ಅಂತ. ಲಿಡ್ ತೆಗೆದ ತಕ್ಷಣ ಎಲ್ಲ ಕೈಮಾ ಉಂಡೆಗಳು ತೇಲ್ತಾ ಇತ್ತು. ಮೊಟ್ಟೆ ಕೈಮಾ ಸಾರು ರೆಡಿಯಾಗಿತ್ತು. ನಿಮ್ಗೊಂದು ಸತ್ಯ ಹೇಳ, ಲೈಫಲ್ಲಿ ಫಸ್ಟ್ ಟೈಮ್ ನಾನು ಕೂಡ ಕೈಮಾ ಸಾರನ್ನ ಮಾಡಿರೋದು. ತುಂಬಾ ಚೆನ್ನಾಗಿತ್ತು. ನಮ್ಮ ಮಕ್ಳಿಗಂತೂ ಸಖತ್ ಇಷ್ಟ ಆಯಿತು, ನನಗೂ ಒಂಥರ ಲೈಕ್ ಆಯಿತು. ಸೊ ನಾನು ಮುದ್ದೆ ಮಾಡಿದ್ದೆ. ನಿಮ್ಗೆ ಯಾವುದು ಬೇಕೋ ಕಾಂಬಿನೇಷನು, ಇಡ್ಲಿ, ಚಪಾತಿ, ದೋಸೆ ಅದ್ರ ಜೊತೆನೂ ಮಾಡ್ಕೊಂಡು ತಿನ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಕೊನೆಯಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಕೈಮಾ ಸಾರು ಮಾಡ್ಕೊಂಡು ತಿನ್ನಿ, ಎಲ್ಲರೂ ಖುಷಿ ಪಡಿ. ಮತ್ತೆ ಸಿಗ್ತೀನಿ. ನಮಸ್ಕಾರ. Love you all.